ಸ್ಪಂದನ ಕಮಿಟಿ ವತಿಯಿಂದ ಚಿಣ್ಣರ ಮೇಳ ಆಯೋಜನೆ. ಮಕ್ಕಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಲು ಹಾಗೂ ಚೈತನ್ಯ ತುಂಬುವ ಉದ್ದೇಶದಿಂದ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ತೋಬರಹಳ್ಳಿಯ ಬೆಮಲ್ ಲೇಔಟ್ನ ಸ್ಪಂದನ ಮಕ್ಕಳ ಆಟದ ಮೈದಾನದಲ್ಲಿ ಸ್ಪಂದನ ಕಮಿಟಿ ವತಿಯಿಂದ ಚಿಣ್ಣರ ಮೇಳ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬೆಮೆಲ್ ಬಡಾವಣೆಯ ಮಕ್ಕಳು ಹಾಗೂ ತೋಬರಹಳ್ಳಿ ಸರ್ಕಾರಿ ಶಾಲಾ ಮಕ್ಕಳು ನೃತ್ಯ, ಗಾಯನ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಪ್ರದರ್ಶಿಸಿದರು. ಇದೇ ವೇಳೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನ ಪಡೆದು ಉತ್ತೀರ್ಣರಾದ ಮತ್ತು ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಸಕಿ ಮಂಜುಳಾ ಲಿಂಬಾವಳಿ ಪ್ರಶಸ್ತಿಯನ್ನ ವಿತರಿಸಿದರು. ಸ್ಪಂದನ ಸಮಿತಿ ಅಧ್ಯಕ್ಷ ಶಿವಾರೆಡ್ಡಿ ನೇತೃತ್ವದಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಸಂದರ್ಭದಲ್ಲಿ ಮುಖಂಡರಾದ ಜೆಕೆ ಜಯರಾಮ್, ಜಿ ಜಯದೇವ್ ರಾಜು, ಶ್ರೀನಿವಾಸ್ ರೆಡ್ಡಿ, ಚಂದನ್ ರೆಡ್ಡಿ, ಶ್ರೀಧರ್ ರೆಡ್ಡಿ ಸೇರಿದಂತೆ ಬಡಾವಣೆ ನಿವಾಸಿಗಳು ಉಪಸ್ಥಿತರಿದ್ದರು.
ಈ ಚಿಣ್ಣರ ಮೇಳ ಹಬ್ಬವನ್ನು 2024 ಸ್ಪಂದನ ಅಸೋಸಿಯೇಷನ್ನಿಂದ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಮುಖ್ಯ ಅತಿಥಿಗಳು ಹಾಗೂ ನಿವಾಸಿಗಳು ಹಾಗೂ ಪುಟಾಣಿ ಮಕ್ಕಳಿಗೆ ತುಂಬ ತುಂಬ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರೋ ಎಲ್ಲ ಸ್ಪಾನ್ಸರ್ಸ್ಗೆ ಹಾಗೂ ದಾನಿಗಳಿಗೆ, ಈ ಇಂಡೈರೆಕ್ಟಾಗಿ ಡೈರೆಕ್ಟಾಗಿ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ನಾವು ಮಕ್ಕಳು ಟ್ಯಾಲೆಂಟು, ಸ್ಪೋರ್ಟ್ಸು ಹಾಗೂ ಬೆಸ್ಟ್ ಸ್ಟೂಡೆಂಟು ಅವಾರ್ಡ್ ಪ್ರೈಸಸ್ ಕೊಡ್ತೀವಿ. ಅವ್ರಿಗೆಲ್ಲರಿಗೂ ಪ್ರೋತ್ಸಾಹ ಮಾಡಿ ಈ ಕಾರ್ಯಕ್ರಮದಲ್ಲಿ ಯಾರು ವಿದ್ಯಾರ್ಥಿಗಳು ಇದು ಮಾಡಿದಾರೋ ಅವ್ರಿಗೆ ಎಂಕರೇಜ್ ಮಾಡಿ ಮುಂದಿನ ಅಭ್ಯಾಸಕ್ಕೆ ಮಾರ್ಗದರ್ಶನ ಆಗಲಿ ಬೇರೆ ಮಕ್ಕಳಿಗೆ. ಈ ಕಾರ್ಯಕ್ರಮಕ್ಕೆ ಸರ್ಕಾರಿ ತೂಬ್ರಳ್ಳಿ ಸರ್ಕಾರಿ ಶಾಲೆಯಿಂದ ಆ ವೇದಿಕೆಯನ್ನು ಕೊಟ್ಟು ಅವ್ರಿಗೆ ತುಂಬ ಸಂತೋಷದಿಂದ ಅಭಿವೃದ್ಧಿಯಾಗಿ ತುಂಬ ಚೆನ್ನಾಗಿ ಅವರು ಡ್ಯಾನ್ಸ್ ಮಾಡಿ ಎಲ್ಲರ ಹತ್ರ ಯಶಸ್ವಿ ಅನ್ಸ್ಕೊಂಡಿದ್ದಾರೆ. ಆ ಗೌರ್ಮೆಂಟ್ ಶಾಲೆ ಟೀಚರ್ಸ್ಗೂ ಹಾಗೂ ಪ್ರಿನ್ಸಿಪಲ್ಗೆ ತುಂಬ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ಸ್ಪಂದನ ಕಮಿಟಿ ಮೆಂಬರ್ಸು, ವಾಲಂಟ್ರೀಸು ಎಲ್ಲರೂ ತುಂಬ ತುಂಬ 2 ತಿಂಗಳಿಂದ ಸಹಾಯ ಮಾಡಿ ಹಾಗೂ ಈ ಕಾರ್ಯಕ್ರಮಕ್ಕೆ ಓಡಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದಗಳು.
ಎಷ್ಟು ವರ್ಷದಿಂದ ನಡೀತಾ ಇದೆ ಕಾರ್ಯಕ್ರಮ?
ಇದು ಸುಮಾರು 2010ರಿಂದ ನಡೀತಾ ಇದೆ. ಈ ಕೊರೋನಾ ಟೈಮಲ್ಲಿ ಒಂದು 3 ವರ್ಷ ಮಾಡಿರೋದಿಲ್ಲ. ಆದರೆ 2023-24ರಲ್ಲಿ ಮಾಡಿರ್ತೀವಿ. ಈ ಕಾರ್ಯಕ್ರಮ ಎಲ್ಲ ಬೆಮ್ಮೆಲ್ ನಿವಾಸಿಗಳು, ಅಕ್ಕಪಕ್ಕ ನಿವಾಸಿಗಳೆಲ್ಲ ಬಂದು ತುಂಬ ಸಂಭ್ರಮದಿಂದ, ಇದು ಒಂಥರ ಹಬ್ಬದ ವಾತಾವರಣ ಆಗಿ ಇರುತ್ತದೆ. ಎಲ್ಲ ಶಾಪ್ಸ್ ಇರುತ್ತೆ, ಫುಡ್ ಸ್ಟಾಲ್ಸ್ ಇರುತ್ತೆ, ಸೇಲ್ಸ್ ಶಾಪ್ಸ್ ಇರುತ್ತೆ, ಹಾಗೂ ಸ್ಕೂಲ್ಸ್ ಅವ್ರು ಬಂದಿರ್ತಾರೆ, ಹಾಗೂ ಹಾಸ್ಪಿಟ್ಲ್ ಅವ್ರು ಬಂದಿದ್ದಾರೆ, ಕಾವೇರಿ ಹಾಸ್ಪಿಟ್ಲ್ ಅವರು, ಹಾಗೂ ಎಲ್ಲ ಥರ ಇಲ್ಲಿ ಇರುತ್ತೆ. ಹಾಗೂ ಈಗ ಈ ಉದ್ದೇಶ, ಮೇನ್ ಉದ್ದೇಶ ಮಕ್ಕಳದು ಟ್ಯಾಲೆಂಟು, ಹಾಗೂ ಅವರು ಸಿಂಗಿಂಗ್ ಆಗಲಿ, ಡ್ಯಾನ್ಸ್ ಆಗಲಿ, ಅವರು ಭರತನಾಟ್ಯಂ ಆಗಲಿ, ಯಾವುದ್ರಲ್ಲಿ ಅವರು ಇದ್ದಾರೋ ಅವ್ರಿಗೆ ಯಶಸ್ವಿಯಾಗಿ ನಾವು ಅವ್ರಿಗೆ ಪ್ರೋತ್ಸಾಹ ಮಾಡೋದೇ ನಮ್ಮ ಇದು.
ಉದ್ದೇಶ ಏನು ಸರ್ ಇದ್ರ ಉದ್ದೇಶ?
ಹಾಗೂ ಮಕ್ಕಳು ವಿದ್ಯಾರ್ಥಿ ಅವರಿಗೆ ಹೆಚ್ಚು ಅಂಕೆಯನ್ನು ತಗೊಂಡಿರೋರಿಗೆ ಅವ್ರಿಗೆ ಪ್ರೈಸ್ ಕೊಟ್ಟು ಎಂಕರೇಜ್, ಮುಂದಿನ ಅಭ್ಯಾಸ ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಒಂದು ಎಂಕರೇಜ್ ಮಾಡೋದೇ ಇದು ಮುಖ್ಯ ಉದ್ದೇಶ. ಹಾಗೂ ಈ ನಿವಾಸಿಗಳೆಲ್ಲ ಸೇರಬೇಕು ಒಂದು ಜಾಗದಲ್ಲಿ, ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸೇರಿ ಇಲ್ಲಿ ಆನಂದಿಸಿ ಎಲ್ಲರೂ ಒಬ್ಬರೊಬ್ಬರು ಮಾತಾಡಿ ಎಲ್ಲರೂ ಒಂದು ಕುಟುಂಬ ಆಗಿರಬೇಕು ಅಂತ.